ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ. ಉತ್ತಮ ರಾಜಕೀಯ ಪಕ್ಷದ ಸಂಸ್ಥಾಪಕ ರಿಯಲ್ ಸ್ಟಾರ್ ಉಪೇಂದ್ರ ಹಿಂಗ್ ಬಂದರು ಹಂಗೋದರು. ತಮ್ಮ ಪಕ್ಷದ ಅಭ್ಯರ್ಥಿ ಇಲ್ಲದೇ ಇದ್ದರೂ ಚಿಂತಾಮಣಿ ನಗರಕ್ಕೆ ಬಂದಿದ್ದ ಉತ್ತಮ ರಾಜಕೀಯ ಪಕ್ಷದ ಸಂಸ್ಥಾಪಕ ಉಪೇಂದ್ರರವರು ನಗರದ ಆಜಾದ್ ಚೌಕದಲ್ಲಿ ಮಾತನಾಡಿ ಉತ್ತಮ ವ್ಯಕ್ತಿಗೆ ಮತ ನೀಡುವಂತೆ ಕೋರಿದರು. ನಿಮ್ಮ ದುಡ್ಡಿನಲ್ಲಿಯೇ ನಿಮ್ಮ ಮಕ್ಕಳಿಗೆ ಉಚಿತ ಆರೋಗ್ಯ, ಶಿಕ್ಷಣ ಸಿಗಬೇಕು. ಐನೂರು ಮತ್ತು ಒಂದು ಸಾವಿರ ರು ಕೊಟ್ಟವರಿಗೆ ನಿಮ್ಮ ಮತವನ್ನು ಮಾರಿಕೊಳ್ಳಬೇಡಿ ಎಂದು ಹೇಳಿದ ಅವರು, ಮತವನ್ನು ಹಣಕ್ಕೆ ಮಾರಿಕೊಂಡ ನಂತರ ಅವರು ಗೆದ್ದ ಮೇಲೆ ನೂರಾರು ಕೋಟಿ ಮಾಡಿಕೊಳ್ಳುವರು ಬೇಕೇ ಎಂದು ಪ್ರಶ್ನಿಸಿದರು. ನಾವು ನಾಯಕರು ಅಲ್ಲ, ಸೇವಕರು ಅಲ್ಲ, ನಿಮ್ಮಿಂದ ಸಂಬಳ ಪಡೆದು ಕೆಲಸ ಮಾಡುವ ಕಾರ್ಮಿಕರು. ನಮ್ಮ ಪಕ್ಷದ ಗುರುತು ಆಟೋ ಎಂದ ಅವರು, ನಿಮ್ಮ ಸಮಸ್ಯೆಗಳು ಏನು, ಬೇಡಿಕೆಗಳು ಏನು, ನೀವೇ ಬರೆದು ಆದೇಶ ನೀಡಿ, ಅದನ್ನು ಆಡಳಿತ ವರ್ಗದ ಮುಂದಿಟ್ಟು ಚರ್ಚಿಸಿ ಸಿದ್ಧಪಡಿಸಿದ ಹಲವು ಯೋಜನೆಗಳನ್ನು ನಿಮ್ಮ ಮುಂದಿಡುತ್ತೇವೆ. ಯೋಜನೆಗಳ ನಿರ್ಧಾರವು ನಿಮ್ಮದೇ, ಸಂಪೂರ್ಣ ಪಾರದರ್ಶಕ ವರದಿಯು ನಿಮ್ಮ ಮುಂದೆ, ನಮ್ಮ ಅರ್ಹತೆ ಹಾಗೂ ಅನರ್ಹತೆಗಳ ತೀರ್ಪು ಸಹ ನಿಮ್ಮದೇ ಎಂದು ಉಪೇಂದ್ರ ಹೇಳಿದರು. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ನಿಮ್ಮ ದುಡ್ಡು ಎರಡು ಲಕ್ಷ ಕೋಟಿ ಪ್ರತಿ ವರ್ಷ ನೀವು ಕಟ್ತೀರಾ ಟ್ಯಾಕ್ಸ್. ಟ್ಯಾಕ್ಸ್ ಅಂದ್ರೆ ನೀವು ಡೈರೆಕ್ಟ್ ಟ್ಯಾಕ್ಸ್ ಎಲ್ಲ ಹೇಳ್ತಿರೋದು. ಒಂದ್ ಟೀ ತಗೊಂಡ್ರೆ ಟ್ಯಾಕ್ಸ್ ಕಟ್ತೀರಾ, ಒಂದ್ ಬಟ್ಟೆ ತಗೊಂಡ್ರೆ ಟ್ಯಾಕ್ಸ್ ಕಟ್ತೀರಾ, ಒಂದ್ ಪೆಟ್ರೋಲ್ ಹಾಕಿದ್ರೆ ಟ್ಯಾಕ್ಸ್ ಕಟ್ತೀರಾ, ಕರೆಕ್ಟಾ? ಆ ದುಡ್ಡಿಗೆ ಎರಡು ಲಕ್ಷ ಕೋಟಿ, ಅದಕ್ಕೋಸ್ಕರ ಅವ್ರು ಐವತ್ತು ಕೋಟಿ, ನೂರು ಕೋಟಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಎಲೆಕ್ಷನ್ ಅಲ್ಲಿ ನೀವೇ ನಮ್ಮ ಹತ್ರ ಮಾಡ್ಬಿಡ್ತಾರೆ ಅವರು. ದುಡ್ಡಿನವರು, ಹೆಸರಿರೋರು ಎಲೆಕ್ಷನ್ ಇಟ್ಕೊಂಡು ಏನೇನಾಗ್ತಿದೆ ನಿಮಗೆ ಗೊತ್ತಿದೆ. ನಾವೇನ್ ಮಾಡ್ತಿದೀವಿ ಅಂದ್ರೆ ಸಂಬಳಕ್ಕೆ ಕೆಲಸ ಮಾಡೋ ಅಂತ ಒಂದು ಸಿಸ್ಟಮ್ ತರಬೇಕು ಅಂತ. ನಮ್ಮ ಹತ್ರ ದುಡ್ಡಿರಲ್ಲ, ದುಡ್ಡು ಖರ್ಚು ಮಾಡಲ್ಲ, ಓಕೆನಾ? ಎರಡು ಲಕ್ಷನ ಒಂದೂವರೆ ಲಕ್ಷನ ಏನೋ ಸಂಬಳ ಇದೆ, ಆ ಸಂಬಳಕ್ಕೆ ಕೆಲಸ ಮಾಡೋ ಸಿಸ್ಟಮ್ ಕೊಡ್ತೀವಿ ನಿಮ್ಗೆ. ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದು ಪಾರದರ್ಶಕತೆಯಿಂದ ನಿಮ್ಗೆಲ್ಲ ವರದಿ ಒಪ್ಸಿ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ತಿರುಗಿಸಿ ಕೊಡೋ ಅಂತ ಸಿಸ್ಟಮ್ ಇದು. ಅವ್ನ್ ಸರಿ ಕೆಲಸ ಮಾಡಿಲ್ಲ ಅಂದ್ರೆ ಅವನ್ನ ಕಿತ್ತಾಕ್ಲೂಬೋದು. ಕರೆಕ್ಟ್ ತಾನೆ? ಈ ತರ ಬರ್ಬೇಕು ತಾನೆ ಸಿಸ್ಟಮ್? ಕರೆಕ್ಟ್ ತಾನೆ ಸ್ವಾಮಿ? ನೀವೇ ಬದಲಾವಣೆ ಮಾಡ್ಬೇಕು, ಪ್ರಜೆಗಳು ಚೇಂಜ್ ಆಗ್ಬೇಕು. ಸರ್ ಹೆಂಗ್ ಸರ್ ನಿಮ್ಮ ಅಭ್ಯರ್ಥಿ ಯಾರು, ಯಾರಿಗಾರ ದೊಡ್ಡ ಹೆಸರಿದ್ಯಾ, ಅವ್ರ ಹತ್ರ ದುಡ್ಡಿದ್ಯಾ ಅಂದ್ರೆ ಅಲ್ಲ. ಬರೀ ಕೆಲ್ಸಕ್ಕೆ ಕಾರ್ಮಿಕರ ಹತ್ರ ಇಲ್ಲಿ ನೋಡಿ ಈ ತರ ನಿಲ್ಲಿಸ್ತಾ ಇದ್ದೀನಿ ಡ್ರೆಸ್ ಕೊಟ್ಟು, ಓಕೆನಾ?
ಯೂನಿಫಾರ್ಮ್ ಇರುತ್ತೆ ಅವ್ರಿಗೆ, ನಿಮ್ಮ ಜೊತೆ ಟಚ್ ಅಲ್ಲಿ ಇದ್ದು ಕೆಲಸ ಮಾಡ್ತಾರೆ. ಬರೀ ಸಂಬಳ ಬಿಟ್ಟು ಬೇರೆ ಏನು ಸಿಗಲ್ಲ ಅವ್ರಿಗೆ. ಓಕೆನಾ? ಪ್ರತಿಯೊಂದು ನಿರ್ಧಾರ ನೀವೇ ಮಾಡ್ಬೇಕು. ಆತರ ಒಂದಿದು ಮಾಡ್ತೀರಾ? ನಾಯಕರುಗಳು ನಾಯಕರುಗಳು ಸೇವಕರು ಬೇಡ ನಮ್ಗೆ, ಕರೆಕ್ಟಾ? ನೋಡೋಣ, ನೀವು ಬದಲಾವಣೆ ಮಾಡ್ತೀರಾ ಅಂತ ನಾನು ಕಾಯ್ತಾನೆ ಇರ್ತೀನಿ. ಸೋಲು ಗೆಲುವಿನ ಭಯ ಇಲ್ಲ ನಮ್ಗೆ. ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. ಒಂದಲ್ಲ ಒಂದಿನ ನಿಮ್ಗೆ ಸತ್ಯ ಗೊತ್ತಾಗತ್ತೆ, ನೀವು ಬದಲಾವಣೆ ಮಾಡ್ತೀರಾ. ಈ ರಾಜಕೀಯ ಅನ್ನೋದು ಇರ್ಲೇಬಾರ್ದು ನಮ್ಮ ದೇಶದಲ್ಲಿ, ಕರೆಕ್ಟಾ? ಬರೀ ಐನೂರು, ಎರಡ್ ಸಾವಿರ, ಒಂದ್ ಸಾವಿರ ತಗೊಂಡು.